ಆಗ್ಬಿಟ್ಟಿದ್ದಾರೆ.
ಏನಂದ್ರಿ?
ಇವಾಗ ಚೆಕ್ ಮಾಡಿಬಿಟ್ಟು, ಓ ಸಾರಿ, ಇನ್ಚಾರ್ಜ್ ಫೋನ್ ಮಾಡ್ಕೊಂಡು ನೀವು ಮಾಡಿದೆ ಸರ್.
ಹಾ, ಏನ್ ಹೇಳಿ?
ಹಲೋ,
ಅಲ್ಲ, ಹೇಳಿ ಹೇಳಿ.
ಅದೇ ಇವರು ಚಂದ್ರಶೇಖರ್ ಸರ್ ಅಲ್ವಾ?
ಹೌದಪ್ಪ, ನಾನೇ.
ಹಾಂ, ಅದೇ ಸರ್, ಇವಾಗ ಇವಾಗ ಚೆಕ್ ಮಾಡಿ ಗಲಾಟೆ ಆದಮೇಲೆ ಈಗ ಅವರೇ ಟ್ರೀಟ್ಮೆಂಟ್ ಮಾಡಿ.
ಗಲಾಟೆ ಆದ್ಮೇಲೆಲ್ಲ ರೀ, ಒಂದ್ ನಿಮಿಷ ನೀವು ಅಲ್ಲೇ ಇರಿ, ಬಂದೆ ನಾನು, ಎರಡೇ ನಿಮಿಷ.
ಹ್ಞೂ
ಅವ್ರು ಬಾ ಡಾಕ್ಟ್ರುಗಳು, ಕನ್ಸಲ್ಟೆಂಟ್ಸ್ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಪ್ರಶಾಂತ್ ಫೋನ್ ಮಾಡಿದ್ರು, ಈಗ ತಾನೇ ಬಂದೆ ಅಂತಂದ್ರು. ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ ಅಂತ ಹೇಳಿ ಹೇಳಿದೀನಿ, ಈ ತರ ಈ ನ್ಯೂಸೆನ್ಸ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿ.
ಈಗ ಚೆಕ್ ಮಾಡಿದ್ವಿ ಸರ್, ಈಗ ಚೆಕ್ ಮಾಡಿ.
ಅಲ್ಲ, ವಿಡಿಯೋ ಯಾಕ್ರಿ ಮಾಡ್ತೀರಾ ಪೇಷಂಟ್
ಅಲ್ಲ, ಪೇಷಂಟ್ ವಿಡಿಯೋ ಮಾಡುತ್ತೆ, ವಿಡಿಯೋದಲ್ಲಿ ಇದೆ.
ರೀ? ಅದು ಬ್ರೀಚ್ ಆಫ್ ಪ್ರೈವೇಸಿ ರೀ, ಜೈಲಿಗೆ ಹೋಗ್ಬಿಡ್ತೀರಾ, ಹೇಳ್ತೀನಿ ಕೇಳಿ.
ಓಕೆ ಓಕೆ ಓಕೆ,
ನಾನು ಕಂಪ್ಲೇಂಟ್ ಮಾಡಿದ್ರೆ.
ಆಯ್ತು ಸರ್, ಕಂಪ್ಲೇಂಟ್ ಮಾಡಿ.
ವಿಡಿಯೋ ಮಾಡಂಗಿಲ್ಲ ರೀ ನೀವು.
ಆಯ್ತು ಸರ್, ಕಂಪ್ಲೇಂಟ್ ಮಾಡಿ ಸರ್.
ಹಾಸ್ಪಿಟಲ್ ಪ್ರಿಮಿಸಸ್ ಅಲ್ಲಿ ವಿಡಿಯೋ ಮಾಡಂಗಿಲ್ಲ, ಬರ್ದಿಟ್ಕೊಳ್ಳಿ.
Okay okay
It is a breach of patients privacy.
ಹ್ಞೂ ಓಕೆ ಓಕೆ ಹ್ಞೂ
ಈಗ ನಾವು ಇದ್ರೊಳಗಡೆನೆ ಕಾರಿಡಾರ್ ಅಲ್ಲಿ ಸಿ ಸಿ ಟಿವಿ ಇಟ್ಟಿರ್ತೀವಿ, ವಾರ್ಡಲ್ಲಿ ಇಡ್ತೀವ?
okay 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 okay
ಇಡಂಗಿಲ್ಲ. ನೀವು ಅದನ್ನ ತಿಳ್ಕೋಬೇಕು. ಇನ್ನು ಏನ್ ಗೊತ್ತಾ, ಚಿಕ್ಕವ್ರಿದ್ದೀರಾ, ಅರ್ಥ ಮಾಡ್ಕೊಳ್ಳಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ.
ಹಾಂ ಸರಿ,
ಅನ್ನೆಸರಿ ಪ್ರಾಬ್ಲಮ್ ಅಲ್ಲಿ ಸಿಗಾಕೋಬೇಡಿ.
ಹೌದು.
ಪೇಷಂಟಿಗೆ ಪ್ರಾಬ್ಲಮ್ ಆಗಿದೆ ಬಂದ್ ಕೇಳಿ, ಅದು ನಿಮ್ ಕನ್ಸರ್ನ್, ಅದು ಬೇರೆ ವಿಚಾರ, ಅದನ್ನ ನಾವು ಇದನ್ ಮಾಡ್ತೀವಿ, ಗೊತ್ತಾಯ್ತಲ್ಲ?
ಓಕೆ ಓಕೆ okay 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 ಹಾಂ ಓಕೆ.
video ಮಾಡ್ಕೋಬೇಡ್ರಿ ರೀ, ಹಂಗ್ ಮಾಡಂಗಿಲ್ಲ. ಹಾ, ಬರ್ತೀನಿ ರೀ, ಎರಡೇ ನಿಮಿಷ ಅಲ್ಲೇ ರೀ.
ಇಲ್ಲ, ನಾನು ಇಲ್ಲಿ ಇನ್ನೊಂದು ಇಮಿಡಿಯೇಟ್ ಕಾಲ್ ಬಂದು ಕಡೂರಲ್ಲಿ ಮೀಟಿಂಗ್ ಇತ್ತು ನಮ್ಮದು.
ಹಾ,
ಕಡೂರಲ್ಲಿ ಮೀಟಿಂಗ್ ಇದೆ, ಕಡೂರಲ್ಲಿ ಸರ್.
ಕಡೂರಲ್ಲಿ ಮೀಟಿಂಗ್ ಅಲ್ಲ ರೀ, ಬರ್ರಿ, ಅಲ್ಲೇ ಇರ್ರಿ ಎರಡ್ ನಿಮಿಷ.
ಇಲ್ಲ
ಯಾಕೆ ನೀವು ಕರ್ದಿಲ್ವಾ ನಂಗೆ?
ನಾನು ಕರೆದಿದ್ದೀನಿ, ನೀವು ಡ್ಯೂ ಸರ್.
ಅಲ್ಲೇ ಇರ್ರಿ, ಅಲ್ಲಿರ್ರಿ.
ಈಗ ಹಂಗೆ ಆಗಲ್ಲ ಸರ್, ನಾನು ಹೊರಟೆ. ನನಗೆ ಕಡೂರಲ್ಲಿ ಇಮಿಡಿಯೇಟ್ ಕಾಲ್ ಬಂತು, ಅಲ್ಲಿ ಸುತ್ತಿ ಅವ್ರು ಹೋಗಲಿಲ್ಲ ಅಂದರೆ ನಾನು ಹಂಗೆ ಕಾಲ್.
ಹಾ, ಕಡೂರಲ್ಲಿ ಕಾಲಲ್ಲ, ನೀವ್ ಎಲ್ಲಿದ್ದೀರಾ ಅಲ್ಲಿಗೆ ಬರ್ಬೇಕಾಗತ್ತೆ.
ಹ್ಞೂ ಯಾರು ನೀವಾ?
ಹಾ, ಐ ಐದ್ ನಿಮಿಷ ಅಲ್ಲಿರಿ, ಫೈವ್ ಮಿನಿಟ್ಸ್ ಇರ್ರಿ.
ಬನ್ನಿ ಸರ್, ಬನ್ನಿ ಬನ್ನಿ.
ಯಾಕೆ ನಮ್ ಕರ್ದಾಗ ನಾವು ಬಂದ ಇಲ್ವಾ ಅಲ್ಲಿ?
ಯಾರು ಈಗ ಎಲ್ಲಿದ್ದೀರ ಸರ್?
ಈಗ ನಾವು
ಈಗ ಹನ್ನೊಂದು ಎಷ್ಟು ಗಂಟೆ ಆಗಿದೆ? ಹನ್ನೆರಡು ಗಂಟೆ ಆಗಿದೆ.
ಓ ಯಾವಾಗ ಏನ್ ಬೇಕಾದ್ರೂ ಕರಿತೀರಾ ನೀವು, ಹಂಗಾಯ್ತು ಹಿಂಗಾಯ್ತು ಅಂತ.
ಅವಾಗ ಹೇಳಿ ಸರ್ ನೀವು
ನಿಮಗೆ ಪಬ್ಲಿಕ್ ಕನ್ಸರ್ನ್ ಇರೋದು, ನಮಗಿಲ್ಲ ಅಲ್ವಾ
ಸರ್? ಒಂದಲ್ಲ ಹಿಂಗೆ ಆಗ್ತಿದೆ ಅಂತ ಈಗ ಯಾರಿಗೆ ಕಾಲ್ ಮಾಡಬೇಕಿತ್ತು ನೀವೇ ಹೇಳಿ ಸರ್.
ರೀ?
ಹಿಂಗೆ ಆಗ್ತಿದೆ ನೋಡಿ ನಾನು.
ಆಮೇಲೆ ನಿಮ್ಮವು ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಬೇರೆ, ಅದನ್ನ ನಾವು ಕೇಳಿ ಅರ್ಧ ನಾವು ಅದನ್ನ ಅರ್ಗಿಸ್ಕೋಬೇಕು.
ಹ್ಞೂ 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 ಸರ್, ಅದನ್ನ ನೀವು ಫೈಲ್ ಮಾಡಿ, ನಾನು ಇದನ್ನು ಫೈಲ್ ಮಾಡ್ತೀನಿ.
ಯಾಕೆ ಯಾಕ್ರಿ?
I will ready to fight
first parliamentary word ಅಲ್ಲಿ ಮಾತಾಡೋದನ್ನ ಫಸ್ಟ್ ರೂಢಿ ಮಾಡ್ಕೊಳ್ಳಿ.
sir. First ಕಾಲ್ ಮಾಡಿದಾಗ ನಾನು ಹೆಂಗೆ ಮಾತಾಡೋದು?
ಇನ್ನು ವಯಸ್ಸಿದೆ, ಇನ್ನು ವಯಸ್ಸಿದೆ, ಸರ್ವಿಸ್ ಇದೆ, ಅಥವಾ ಏನಾರು ಪಬ್ಲಿಕ್ ಸೆಕ್ಟರ್ ಅಲ್ಲಿ ಇದ್ದೀರಾ, ಅಥವಾ ಪಬ್ಲಿಕ್ ಸರ್ವಿಸ್ ಅಲ್ಲಿ ಮಾಡೋ ಅಂತ ಒಂದು ಇದಿದೆ ನಿಮಗೆ, ಅದು ಇನ್ನೂ ಎತ್ತರಕ್ಕೆ ಹೋಗ್ಬೋದು ನೀವು, ಅರ್ಥ ಆಯ್ತಲ್ಲ?
ಹ್ಞೂ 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 ಹ್ಞೂ
ಫಸ್ಟು ಕರೆಕ್ಟ್ ಆಗಿ ಪಾರ್ಲಿಮೆಂಟ್ರಿ ವರ್ಡ್ಸ್ ಅಲ್ಲಿ ಮಾತಾಡ್ಕೊಳ್ಳಿ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅಲ್ಲಿ ಯಾರನ್ ಬೇಕಾದ್ರೂ ಹೆಂಗಾರ ಮಾಡಿದ್ರೆ ಏನು ರೌಡಿಸಮ್ ಇದು?
ಸರ್, ರೌಡಿಸಮ್ ಅಲ್ಲ ಸ್ವಲ್ಪ ಪರ್ಟಿಕ್ಯುಲರ್.
ಏನ್ರಿ ರೌಡಿಸಮ್ ಏನ್ರಿ?
ಏನು ನಾನು ನನಗೇನು ಎದುರಿಸ್ತಿದ್ದೀರಾ ಸರ್? ನೀವು ಕೇಸ್ ಮಾಡಿ, ನಾನು ಫೈಟ್ ಮಾಡ್ತೀನಿ, ಇದರಲ್ಲಿ ಏನಿಲ್ಲ ಸರ್.
ಯಾರಿಗೂ ಎದುರಿಸೋದಿಲ್ಲ ಅಲ್ಲಿ, ನಾವು ಎದುರೋದು ಇಲ್ಲ, ನಾವು ಎದುರಿಸಕ್ಕೂ ಹೋಗೋದಿಲ್ಲ.
ಅಲ್ಲಿ ರೌಡಿಸಮ್ ಏನು ಮಾಡಿಲ್ಲ, ಕ್ವಶನ್ ಮಾಡಿದ್ದೀನಿ. ಕ್ವಶನ್ ಮಾಡೋದು ರೌಡಿಸಮ್, ಅದನ್ನೇ ಕೋರ್ಟಲ್ಲಿ ಹಾಕಿ.
ಹಂಗಂತ ಹಂಗಂತ ನೀವು ಹೇಳೋದನ್ನೆಲ್ಲ ಕೇಳ್ಕೊಂಡು, ನೀವು ಹೇಳೋದನ್ನೆಲ್ಲ ಇದ್ ಮಾಡ್ಕೊಂಡು ಇರ್ಬೇಕು ಅಂತಲೂ ಇಲ್ಲ, ಗೊತ್ತಾಯ್ತಲ್ಲ?
ಹ್ಞೂ ಸರ್, ನಿನ್ನೆ ತನಕ ನಾನು ನಿಮಗೂ ತಾಳ್ಮೆಯಿಂದನೇ ಮಾತಾಡಿಲ್ವಾ?
ಹಾ, ಈಗ ಏನ್ ಗೊತ್ತಾ, ಹಾಸ್ಪಿಟ್ಲ್ ಅಂದ್ರೆ ಒಂದ್ ಸಿಸ್ಟಮ್ ಇದೆ, ಎಲ್ಲ ಬಂದು ನೀವ್ ಹೇಳಿ ನೀವು ಮಾಡಿಸ್ತಾ ಇದ್ದೀರಾ ಎಲ್ಲದನ್ನು.
ನಿಮ್ಮ ಹತ್ರ ರೆಕಾರ್ಡ್ ಇದೆ, ನಮ್ಮ ಹತ್ರನೂ ರೆಕಾರ್ಡ್ ಇದೆ. ಹ್ಞೂ ನೀವು ಮಾಡ್ತಿಲ್ಲ ಅಂದ್ರೆ ನಮ್ಮಂಥವ್ರು ಬರಲೇಬೇಕಾಗುತ್ತೆ.
ಯಾಕೆ ಯಾರಿಗೇನ್ ಜವಾಬ್ದಾರಿ ಇಲ್ಲ ಅಂತ ತಿಳ್ಕೊಂಡಿದ್ದೀರೇನ್ರಿ ಶರತ್?
ಅಲ್ಲ ಸರ್, ಚಂದ್ರಶೇಖರ್ ಸರ್, ನೀವು ಅದೇ ನೀವು ಮಾಡಿಲ್ಲ ಅಂದ್ರೆ ನಮ್ಮಂಥವ್ರು ಬರ್ಬೇಕಾಗತ್ತೆ.
ಹಾ ಹೇಳಿ ಸರ್.
ನೀವು ಮಾಡಿದ್ದಿದ್ರೆ ನನಗೆ ಅಲ್ಲಿ ಕಾಲ್ ಬಂದಿರ್ಲಿಲ್ಲ ಅಂದ್ರೆ ನಾನು ಯಾಕೆ ಬರ್ತಿದ್ದೆ?
ಏನ್ ಕಾಲ್ ಬಂದಿರೋದು? ಎಲ್ಲಿಂದ ಯಾರ್ ಕಾಲ್ ಬಂದಿದಾರ ನೀವು ಹೇಳ್ರಿ ನಮಗೆ.
ಅದ್ರ ಅವಶ್ಯಕತೆ ನಿಮ್ಗಿಲ್ಲ, ಅದ್ರ ಅವಶ್ಯಕತೆ ನಿಮ್ಗಿಲ್ಲ.
ಹಾ ಒಂದ್ ಅರ್ಥ ಮಾಡ್ಕೊಳ್ಳಿ, ಸಿಸ್ಟಮ್ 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 ನಡೀತಾ ಇರತ್ತೆ, ಅರ್ಥ ಆಯ್ತಲ್ಲ?
ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ ಅನ್ನೋದು ಬೇಕಾಗಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಸಿಸ್ಟಮ್ ಹೆಂಗ್ ಆಗಿದೆ ಅನ್ನೋದು ನಮಗೂ ಗೊತ್ತಿದೆ, ಬರ್ಬೇಕಾಗಿದೆ.
ನೀವು ಯಾವ್ದಾರ ಪೇಷಂಟ್ ಕನ್ಸರ್ನ್ ಇಂದ ಕರೆಕ್ಟ್ ಆಗಿ ಹೇಳಿದ್ರೆ ನಾವು ಅದನ್ನ ನಾವು ಕೇಳ್ತೀವಿ.
ಅಂದ್ರೆ ನಿಮ್ ಡ್ಯೂಟಿ ನೀವು ಮಾಡಲ್ಲ, ನಾವು ಹೇಳಿದ್ರು ಕೇಳ್ತೀರಾ?
ಇಷ್ಟ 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 ಹಾ ರೀ, ಸುಮ್ನೆ ವಿತಂಡವಾದ ಮಾಡಕ್ಕಲ್ಲ.
ಹ್ಮ್
ನೀವ್ ಏನೇ ಕೇಳಿದ್ರು ಏನೇ ಹೇಳಿದ್ರು ಹೊಟ್ಟೆಗೆ ಅನ್ನ ತಿಂತೀರಾ ಅಂತ ಹೇಳೋದಕ್ ಮುಂಚೆ ಹತ್ ಸಲ ಯೋಚನೆ ಮಾಡ್ಬೇಕು.
ಹ್ಮ್ ನೀವು ಅಷ್ಟೇ ಸರ್, ಆ ಡ್ಯೂಟಿ ಡಾಕ್ಟರು ನಿಮ್ ಅಲ್ಲ ಒಂದ್ ನಿಮಿಷ ಅಲ್ಲಿ ಇದ್ರಲ್ಲ ಇನ್ಚಾರ್ಜ್ ಡಾಕ್ಟರ್
ಏನ್ ಅನ್ನ ಅಲ್ದಲೆ ಇನ್ನೇನ್ರಿ ತಿಂತಾರೆ ಸ್ವಾಮಿ? ಡ್ಯೂಟಿ ಡಾಕ್ಟರ್ ಅವರು ಮನುಷ್ಯರೇ ರೀ, ಗೊತ್ತಾಯ್ತಾ?
ಅಲ್ಲ, ಅವ್ರು ಫೋನ್ ಹಿಡ್ಕೊಂಡ್ ಕೂತಿದ್ದಾರೆ ಸರ್, ಫೋನ್ ಹಿಡ್ಕೊಂಡ್ ಕೂತಿದ್ದಾರೆ.
ಅವ್ರು ಯಾರು ಮೃಗ ಇದಾರ?
ನಾನು ವಿಡಿಯೋ ಕಳ್ಸಿಲ್ಲ ಸರ್.
ಆಯ್ತು, ಎರಡ್ ನಿಮಿಷ ಇರಿ, ಬಂದೆ ನಾನು ಇಲ್ಲೇ ಇದ್ದೀನಿ.
ಇಲ್ಲ ಸರ್, ನಾನು ಹೋಗಿ ಇನ್ನು ಕಡೂರಿಗೆ ಬರ್ತೀನಿ ಅಂದ್ರೆ ಅಲ್ಲಿಗೆ ಬನ್ನಿ ಸರ್, ಅಲ್ಲೇ ಮೀಟ್ ಮಾಡ್ತೀನಿ ನಾನು. ನಮ್ಮ ಸರ್ ಹಂಗೆ ರನ್ನಿಂಗ್ ಗಿನ್ನಿಂಗ್ ಬರೋಕ್ಕಾಗಲ್ಲ ಪೇಷಂಟ್.
ಕಡೂರಿಗೆ ಬರಕ್ ಆಗೋದಿಲ್ಲ. ನೀವ್ ಯಾವ ಊರು? ನಿಮ್ದು ಬಿಳೇಕಲ್ ತಾನೆ?
ಹಾಂ, ಏನು ಬಿಳೆಕಲ್ಲಿಗೆ ಬರ್ತೀರಿ?
ನೀವು ನಾಳೆ ದಿವಸ ಸಿಗದೇ ಇಲ್ವಾ ನಂಗೆ?
ಏನು ಎದುರಿಸ್ತಿದ್ದೀರಾ ನಾಳೆ ದಿವಸ ಸಿಗಲ್ಲ ಅಂತಂದ್ರೆ?
ಎ ಅಲ್ಲ, ಎದುರಿಸೋದ್ ನೀವು, ನಾನಲ್ಲ ರೀ.
ಅಲ್ಲ ಸಿಗ ಏನು ಅರ್ಥ ಸರ್ ಸಿಗಲ್ವಾ ಅಂತಂದ್ರೆ?
ಎದುರಿಸ್ತಾ ಇರೋದ್ ನೀವು ರೀ, ನಾನಲ್ಲ.
ನಾನು ಏನು ಎದುರಿಸ್ತಿದ್ದೆ ಹೇಳಿ ಸರ್? ಹೊಟ್ಟೆಗೆ ಅನ್ನ ತಿಂತೀರಾ ಅಂತ ಅಂದೆ, ನಾನು ಎಕ್ಸೆಪ್ಟ್ ಮಾಡ್ತೀನಿ.
ಹಾ, ಮತ್ತೆ ಅದು ಹೊಟ್ಟೆಗೆ ಅನ್ನ ತಿಂತೀರಾ ಅಂದ್ರೆ ಏನ್ರಿ ಅರ್ಥ?
ತಪ್ಪೇನಿದೆ? ನಾನು ಬಸ್ ಆಗಿದ್ದೆ ಅಲ್ಲಿ. ನೀವು ನೆನ್ನೆ ಹೇಳಿದ್ರಲ್ವಾ ಪೇಷಂಟ್ಸ್ ಅವ್ರು ಬಸ್ ಆಗಿರ್ತಾರೆ, ಹಂಗೆ ನಾನು ಒಬ್ಬ ಪಬ್ಲಿಕ್ ಕನ್ಸರ್ನ್ ವರ್ಕರ್ ಆಗಿ ನಾನು ಬಸ್ ಆದೆ.
ಯಾಕೆ ನಮಗ್ ಮರ್ಯಾದೆ ಇಲ್ವಾ? ಫಸ್ಟ್ ನೀವು ಹ್ಯೂಮನ್ ರೈಟ್ಸ್ ಅಂತಲ್ಲ, ಬೇಸಿಕ್ ಹ್ಯೂಮನ್ ರೈಟ್ಸ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಹ್ಯೂಮನ್ ರೈಟ್ಸ್ ನ ನೀವು ಅರ್ಥ ಮಾಡ್ಕೋಬೇಕ್ರಿ.
ಹ್ಮ್
ಇನ್ನೊಬ್ರನ್ನ ರೆಸ್ಪೆಕ್ಟ್ ಮಾಡೋದು ಹ್ಯೂಮನ್ ರೈಟ್ಸ್, ಅರ್ಥ ಆಯ್ತಲ್ಲ?
ಹ್ಮ್ ಅದನ್ನ ಉಳಿಸ್ಕೊಳೋದು ಅಲ್ಲ, ಅದು ಉಳಿಸ್ಕೊಳ ಅಂತ ಅರ್ಹತೆ ಸರ್.
ವಿಡಿಯೋ ಮಾಡ್ಕೊಳೋದು it is a criminal offence ಗೊತ್ತಾ? ಆಸ್ ಪರ್ the law ಈ ವಿಡಿಯೋ ಮಾಡೋದು ಗೌರ್ಮೆಂಟ್ ಹಾಸ್ಪಿಟಲ್ ಪ್ರಿಮಿಸಸ್ ಅಲ್ಲಿ.
ನೀವು ಕ್ರಿಮಿನಲ್ ಕೇಸ್ನೇ ಹಾಕಿ, ಕ್ರಿಮಿನಲ್ ಕೇಸ್ನೇ ಹಾಕಿ ಸರ್. ನಾನೇ ಹೇಳ್ತಿರೋ ಕ್ರಿಮಿನಲ್ ಕೇಸ್ನೇ ಹಾಕಿ ನೀವು ಕ್ರಿಮಿನಲ್ ಕೇಸ್ನೇ ಹಾಕಿ.
ವಿಡಿಯೋ ಮಾಡಿರೋದ್ರ ಬಗ್ಗೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ.
ಹಾಂ sir, as a media person I have the right to ಯಾವುದೇ ಇದ್ರಲ್ಲಾಗಿ ನನ್ನ ಆದೇಶ ಪ್ರತಿನಿ ತೋರಿಸಿ ಸರ್ಕಾರಿ ಕಚೇರಿಗಳಲ್ಲಿ ಇನ್ಕ್ಲೂಡಿಂಗ್ ಪೊಲೀಸ್ ಸ್ಟೇಷನ್ ವಿಡಿಯೋ ಮಾಡ್ಬೋದು.
ವಿಡಿಯೋನ ನಾವು ಇಲ್ಲ, ನಿಮಗೆ ರೈಟ್ಸ್ ಇಲ್ಲ, ಬರ್ದಿಟ್ಕೊಳ್ಳಿ.
You can file the case.
ನೀವು ಪೇಷಂಟ್ಸ್ ನ ವಿಡಿಯೋ ಮಾಡಂಗಿಲ್ಲ ರೀ. ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡ್ಕೋಬಹುದು. ಪೇಷಂಟ್ಸ್ ವಿಡಿಯೋ ನಾವೇ ಮಾಡಂಗಿಲ್ಲ, ನಾವು patients permission ತಗೊಂಡ್ ಮಾಡ್ಬೇಕು, ಅರ್ಥ ಆಯ್ತಾ?
Okay, patient ಅನ್ನೇ ಕೇಳಿದ್ದೀನಿ ನಾನು ಅಲ್ಲಿ, ಪೇಷಂಟನ್ನೇ ಕೇಳಿದ್ದೀನಿ, ಪೇಷಂಟನ್ನೇ ಕೇಳಿದ್ದೀನಿ.
ನಾವು ಎಜುಕೇಶನಲ್ ರೀ, ನಿಮಗೆ ಮಾಹಿತಿ ಹೇಳ್ತೀನಿ ಕೇಳ್ರಿ, ಮಾಹಿತಿ ಹೇಳ್ತೀನಿ ಕೇಳ್ರಿ. ನಾವು ಓದ್ದಲೆ ಅಥವಾ ಮಾಡ್ದಲೆ ನಾವು ಇಲ್ಲಿಗೆ ಬಂದಿಲ್ಲ. ನಾವು will tell you the truth. ಏನ್ ಗೊತ್ತಾ, ನಾವೇ ಆಗ್ಲಿ ವಿಡಿಯೋ ಮಾಡ್ಬೇಕಾರೆ ಪೇಷಂಟ್ ಪರ್ಮಿಷನ್ ತಗೊಂಡು, ಅದು ಎಜುಕೇಶನಲ್ ಪರ್ಪಸ್ಗೆ.
ಪೇಷಂಟ್ ಅಂತ ಕೇಳಿದ್ದು, ಪೇಷಂಟ್
ನೀವು ಒಬ್ರು ಥರ್ಡ್ ಪಾರ್ಟಿ ಹೆಂಗ್ರಿ ಹೆಂಗ್ರಿ ಮಾಡ್ತೀರಾ ವಿಡಿಯೋ?
ನಾವು ಅದೇ ಮೀಡಿಯಾ ಪರ್ಸನ್ಸು ಸಂಘಟನೆಯವ್ರು ನಿಮಗೆ ಕಳ್ಸಿ
ಫಸ್ಟ್ ಡೇನೆ ಹಾ patient privacy, it's a breach breach of patient privacy ಗೊತ್ತಲ್ಲ? ಅವ್ರು ಯಾವ ಬಟ್ಟೆಲಿ ಇರ್ತಾರೆ, ಏನ್ ಮಾಡ್ತಾರೆ, ಅದು ಹೆಂಗ್ಸ್ ಇರ್ಬೋದು, ಗಂಡ್ ಇರ್ಬೋದು, ಇದನ್ನ ತಿಳ್ಕೊಳ್ಳಿ.
ಓಕೆ ಓಕೆ ಗಂಟು ಗಂಟು ಓಕೆ ಓಕೆ
ಆಸ್ಪತ್ರೆಯಲ್ಲಿ ವಿಡಿಯೋ ಮಾಡಂಗಿಲ್ಲ ನೀವು ಪರ್ಮಿಷನ್ ಇಲ್ದಿರೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಪೇಷಂಟು ನಾನು ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಅದು ಬೇರೆದು.
ಅಲ್ಲ, ಅದು ಪೇಷಂಟ್ ಹತ್ರನೇ ಮಾತಾಡ್ತಾ ವಿಡಿಯೋ ಮಾಡಿದ್ದೀನಿ, ಮಾತು ಬರುತ್ತೆ ಅಂತ.
ಹ್ಮ್ ಹಂಗ್ ಮಾಡಂಗಿಲ್ಲ ನೀವು.
ಅಲ್ಲ, ಪೇಷಂಟ್ ಕೇಳೋ ಮಾತಾಡಿರೋದಿಲ್ಲ, ಪೇಷಂಟೇ ಮಾತಾಡಿರೋದಿಲ್ಲ.
ಇದ್ರಲ್ಲಿ ಎಮರ್ಜೆನ್ಸಿ ವಾರ್ಡ್ ಆಗ್ಲಿ ವಾರ್ಡ್ ಅಲ್ಲಿ ವಿಡಿಯೋ ಮಾಡಂಗಿಲ್ಲ ರೀ. It is for your information Sharath, I am telling you, you can't make a video.
Okay okay
ನಾನು ಫಸ್ಟ್ ಟೈಮ್ ಬಂದಾಗ್ಲೂ ಹೇಳ್ದೆ, ಅಲ್ಲಿ ಹೋಗ್ಬಿಟ್ಟು ಟ್ಯಾಪ್ ಹೋಗಿರೋದು ಅದನ್ನೆಲ್ಲ ಮಾಡೋದು ನಾವೇನು ಇಲ್ಲ ಅಂತ ಹೇಳಿಲ್ಲ, ಅದು you are helping our work ಅಂತ ಹೇಳ್ದೆ.
ಹ್ಞೂ
ಅಥವಾ ಡ್ರೈನೇಜ್ ಇದನ್ನ ಮಾಡೋದು that is different.
ಹ್ಞೂ
But when you are making a video of a patient, it is totally against the law. ನಿಮಗೆ ಮಾಹಿತಿ ಇರಲಿ.
ಈಗ ನೀವೇನು ಹೇಳಿದ್ರಿ ಸರ್, ನಾನು ಕ್ರಿಮಿನಲ್ ಕೇಸ್ ಅಂತ ಇರಲ್ಲ.
ನೀವು ನೀವು ಲಾ student, ನಿಮಗೆ ಹೇಳ್ತೀನಿ ಕೇಳಿ, ನೀವು it is your law student.
You can file the case against me. You can file the case. You have the right to file the case.
ನನಗೆ ಹೇಳಿದಾಗ ಫಸ್ಟ್ Time ಪರಿಚಯ ಆದಾಗ ನೀವು ಎಲ್ ಎಲ್ ಬಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಿರಲ್ವಾ, you are a student of law.
ಹ್ಞೂ ಹ್ಞೂ ಹ್ಞೂ
This is for your information. Law book ಅಲ್ಲಿ ಓದ್ಕೊಳ್ಳಿ ನಾನು ಹೇಳಿರೋದನ್ನ, ಇದೇ ಇರುತ್ತೆ, ಅರ್ಥ ಆಯ್ತಲ್ಲ? ವಿಡಿಯೋ ಮಾಡಕ್ ಹೋಗಬೇಡಿ.
ನೀವು ತಿಳ್ಕೊಳ್ಳಿ.
ನಾನು ಹೇಳಿರೋದು it is A infor ಇದನ್ನ Information in Information ಕೊಡ್ತಾ ಇರೋದಲ್ಲ.
ಹ್ಞೂ You can file the case. You can file the case. You can file the case.
You can't make a video.
I I am telling you, you can file the case. You have the right to file the case. You can file the case. I am ready to file.
File case ಅಲ್ಲ, let this is for information. I am telling you, you can't make a video of a patient.
O patient in concern ಇದ್ರೆ ಪಕ್ಕದಲ್ಲಿ ಮಿಥುನ್ ಸರ್ ಇದ್ದಾರಲ್ವಾ?
ಯಾವುದೇ ಮೀಡಿಯಾ ಆಗಲಿ ಬಂದ್ಬಿಟ್ಟು ಪರ್ಮಿಷನ್ ತಗೊಂಡು ಮಾಡ್ಕೊಬೇಕು ಯಾವುದೇ ವಿಡಿಯೋಸ್ ಕೂಡ.
ಪಕ್ಕದಲ್ಲಿ ಮಿಥುನ್ ಸರ್ ಇದ್ದಾರಲ್ವಾ?
ಯಾರಪ್ಪ?
ಮಿಥುನ್ ಮಿಥುನ್ ಸರ್ ವಾಯ್ಸ್ ಕೇಳಿಸ್ತಿದೆ.
ಹಾ, ಇರ್ಲಿ.
ಹಾಂ, ಓಕೆ. ಅದೇ ಸರ್ ನಾನು ಹೇಳ್ತಿರೋದು, ಒಂದು ಮೆನ್ಷನಲ್ಲಿ ನಾನು ಮಾತಾಡಿದಾಗ ನೀವು ಅದನ್ನು ಉಳ್ಕೋಬೋದಿತ್ತು.
ಹಾ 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 ಏನಂತ?
ಲಾಸ್ಟ್ ಟೈಮ್ ಬಂದಾಗ ಸರ್ ಹಿಂಗೆ ಸರಿ ಮಾಡಿಸ್ಕೊಂಡು ಹೋಗಿ, ಪದೇ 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 ಒಬ್ಬ ಪೇಷಂಟ್ ಕಂಪ್ಲೇಂಟ್ ಮಾಡ್ತಿಲ್ಲ, ಪ್ರತಿ ಪೇಷಂಟು ಇದೇ ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಅಲ್ಲ ರೀ, ನೀವು ಏನು ಆರೋಗ್ಯ ಸೌಧನ ನೀವು?
ಅಲ್ಲ, ನನಗೆ ಕಂಪ್ಲೇಂಟ್.
ನೀವೇನ್ ಕಮಿಷನರ್ ಏನ್ರಿ? ಒಳ್ಳೆ ಕಂಪ್ಲೇಂಟ್ ಮಾಡ್ತೀವಿ ಬರ್ತೀವಿ ಅನ್ನಕ್ಕೆ?
ಹಾಂ, ಓಕೆ.
ಹಾ ಹಾ
ಆರೋಗ್ಯ ಸೌಧ ಕಂಪ್ಲೇಂಟ್ ಮಾಡಿದ್ರೆ ಮಾತ್ರ ನೀವು ಆಕ್ಷನ್ ತಗೊಳೋದು. ಪಬ್ಲಿಕ್ ಕಂಪ್ಲೇಂಟ್ ನಮ್ಮಂಥವ್ರು ಬಂದು ಕೇಳಿದ್ರೆ ಕಾಣಲ್ಲ.
ಹಂಗಲ್ಲ ಹೇಳ್ತಾ ಇರೋದು. ಪ್ರತಿ ಇದಕ್ಕೂ you are interfering with the work of a doctor or a staff nurse ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಸ್ಟಾಫ್ ನರ್ಸ್ ಹತ್ರ ಯಾರ ಹತ್ರ ಮಾತಾಡಿದ್ದೀನಿ ನಾನು?
ಅಲ್ಲಿ ಬಂದು ಅವ್ರು ಕಂಪ್ಲೇಂಟ್ ಮಾಡಿದಾರೆ ನಿಮ್ಮ ಮೇಲೆ.
ಓ ಹೌದಾ? ಓಕೆ ಓಕೆ.
ಹೌದು ಹೌದು, ಅದಕ್ಕೆ ಹೇಳ್ತಾ ಇರೋದು.
ಕಂಪ್ಲೇಂಟ್ ಮಾಡಿದ್ರೆ ಆಕ್ಷನ್ ತಗೊಳ್ಳಿ ನನ್ನ ಮೇಲೆ. ಅಲ್ಲ, ಇದೇ ಸ್ಟಾಫ್ ನರ್ಸ್ ನನ್ನ ಹತ್ರ ಕೊಟ್ಟಿದ್ದಾರೆ ಕಂಪ್ಲೇಂಟ್.
ನೀವು ಯಾರು
ಲಿಖಿತ ನಾನು ಈಗೆಲ್ಲ ಪ್ರತಿಭಟನೆ ಟೈಮಲ್ಲಿ ಮಾತಾಡ್ತೀನಿ ಸರ್.
ರಿಟರ್ನ್ ರಿಟರ್ನ್ ಕಂಪ್ಲೇಂಟು ನಿಮ್ಮ ಮೇಲೆ?
ರಿಟರ್ನ್ ಕಂಪ್ಲೇಂಟ್ ಯಾವ ಗಿವನ್?
ಹಾ, ಅದೇ ನಿಮ್ ನಿಮ್ಮ ಮೇಲೆ ಕೊಟ್ಟಿದಾರ್ರಿ.
ಓ ಕೊಡ್ಲಿ, ಆಕ್ಷನ್ ತಗೊಳ್ಳಿ, ಆಕ್ಷನ್ ತಗೊಳ್ಳಿ sir.
ಇಲ್ಲಿ ಬಂದು ಇಲ್ಲಿ ವಿಡಿಯೋ ಮಾಡಿದೀರಾ ಅಂತ ಹೇಳಿ, ಆಯ್ತಾ?
You can take action against me. ನಾನೇ ಹೇಳ್ತಿಲ್ವಾ, ನೀವು ಆಕ್ಷನ್ ತಗೊಳ್ಳಿ. Mithun sir through you can use ಮಾಡ್ಕೊಂಡು ಆಕ್ಷನ್ ತಗೊಳ್ಳಿ.
ಇದನ್ನ ನೀವು ವಿಡಿಯೋ ಮಾಡಿರೋ ವಿಚಾರದಕ್ಕೆ ನಾವು ಹೇಳ್ತಾ ಇರೋದು. ನೀವು ಬಂದು ಪೇಷಂಟ್ ಬಗ್ಗೆ ಕೇರಿಂಗ್ ಬಗ್ಗೆ ಕೇಳಿದ್ದಕ್ಕಲ್ಲ.
ವಿಡಿಯೋ ಮಾಡಂಗಿಲ್ಲ ಅಂತ ವಿಡಿಯೋ ಮಾಡಿದ್ದಾರೆ, ಅವ್ರಿಗೆ ನಾನು ಏನಾದ್ರು ಕ್ವಶನ್ ಮಾಡಿದ್ದೀನ? ನೀವು ಕಂಪ್ಲೇಂಟ್ ಮಾಡಿ ಸರ್, ನೀವು ತಗೊಂಡ್ಬಿಟ್ಟು ನನ್ನ ಮೇಲೆ ಆಕ್ಷನ್ ಮಾಡಿ, ಎಫ್ ಐ ಆರ್ ಮಾಡಿಸಿ. ನಿಮಗಿರೋ ಅಧಿಕಾರ ಅದು. ನಾನು ಅದೇ ಸ್ಟಾಫ್ ನರ್ಸ್ ಒಬ್ಬರು ಮಾತಾಡ್ತಿಲ್ಲ, ಅದೇ ಸ್ಟಾಫ್ ನರ್ಸ್ಗಳು ನನಗೆ
ನಮಗಿರೋ ಅಧಿಕಾರ ಬಿಡಿ, ನನಗೆ ಹೇಳಕ್ ಹೋಗ್ಬೇಡಿ. ಅದ್ ನಾವ್ ಮಾಡ್ತೀನೋ ಬಿಡ್ತೀನೋ ನನಗ್ ಬಿಟ್ಟಿದ್ದು.
ನನಗೂ ಮಾಡೋಕೆ ಹ್ಞೂ ಮಾಡ್ತೀನಿ.
ನಿಮಗಿರೋ ರೈಟ್ಸ್ ಬಗ್ಗೆ ನೀವು ಹೇಳ್ತಾ ಇದೀರಲ್ಲ, ಸೋಕಾಲ್ಡ್ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇದೀರಲ್ಲ, first learn to respect the rights of a person.
ಹ್ಞೂ ಹೌದು. ಹ್ಞೂ
ಅದು ಡಾಕ್ಟರ್ ಇರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು, ಅಟೆಂಡರ್ ಇರ್ಬೋದು, ಗೊತ್ತಾಯ್ತಲ್ಲ?
ಅದನ್ನ ಸರ್ ರಿಸ್ಪೆಕ್ಟ್ ಮಾಡ್ತೀನಿ. ಹ್ಞೂ ಅದೇ ಸ್ಟಾಫ್ ನರ್ಸ್ ನಾನು ಯಾರಿಗೂ ಏನು ಮಾತಾಡ್ತಿಲ್ಲ ಬಟ್ ಅಲ್ಲ ಸರ್.
ಅದು I am telling you the rights ಏನಿದೆ ಅಂತ ಹೇಳಿ. ನಿಮಗೆ ಅದೇ ಗೊತ್ತಿಲ್ಲ, ಬರ್ತೀರಾ ರ್ಯಾಂಡಮ್ ಆಗಿ ಬಂದ್ಬಿಟ್ಟು ಆಫೀಸ್ ಒಳಗೆ ಬಂದು ವಿಡಿಯೋ ಮಾಡಕ್ ಶುರು ಮಾಡ್ತೀರಾ.
ಹ್ಞೂ
ಆಮೇಲೆ ಹಾಸ್ಪಿಟಲ್ ಪೇಷಂಟ್ ಪ್ರೈವಸಿ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ನೀವ್ ಏನ್ ತಿಳ್ಕೊಂಡಿದ್ದೀರಾ ನೀವು ನೀವು
ಪೇಷಂಟ್ ಪ್ರೈವಸಿ ಇದ್ರೆ ಏನಿಲ್ಲ ಸರ್.
ಹೌದು, ಹಂಗ್ ಮಾಡಂಗಿಲ್ಲ.
ಅಲ್ಲ, ನೀವೇನಿದ್ರಿ ಪೇಷಂಟ್ ಕಡೆಯಿಂದ ಮಾತಾಡ್ಬಿಟ್ಟು ನೀವು ತಗೊಂಬೋದು. ನಾನು ಪೇಷಂಟಿಂದ ವಿಡಿಯೋ ತಗೊಂಡಿರೋದು, ಪೇಷಂಟನ್ನೇ ಮಾತಾಡ್ತಿರೋದು.
ನಿಮಗೆ ಬನ್ನಿ, ನಿಮ್ದು ಯಾವ್ದೇ ಪೇಷಂಟ್ ರಿಲೇಟೆಡ್ ಮ್ಯಾಟ್ರು ನೀವಿದ್ರೆ ಅಲ್ಲೇ ಇರಬೇಕು. ನೀವು ಬಂದ್ಬಿಟ್ಟು ಏನ್ ಗೊತ್ತಾ, ಸುಮ್ನೆ ಗೋಲಿ ಹೊಡೆದಂಗ್ ಹೊಡೆದ್ಬಿಟ್ಟು ಹೋಗೋದಲ್ಲ.
ಅಲ್ಲ, ಗೋಲಿ ಹೊಡೆದ್ರೆ ನಾನು ಹೊಡ್ತಿಲ್ಲ ಸರ್.
ಈಗ ಆ ಪೇಷಂಟ್ ಬಗ್ಗೆ ಕೇಳಿದ್ರೆ ನೀವು ಇಲ್ಲೇ ಇರ್ಬೇಕಾಗಿತ್ತಲ್ಲ, ನಮ್ ಬನ್ನಿ ಇಲ್ಲಿ.
ಸಂಡೇ ಓಕೆ, ನೀವು ಡ್ಯೂಟಿ ಇಲ್ದಲೆ ಎಲ್ಲಿದ್ದೀರಾ? ಇವತ್ತಲ್ಲ ಅವತ್ತು ಮೂರು ಗಂಟೆಗೆ ಎಲ್ಲಿದ್ದೀರಾ?
ನಮ್ದು ಏನಿಲ್ಲ ರೀ, ಸಂಡೇ ಆಗ್ಲಿ ಯುಗಾದಿ ದೀಪಾವಳಿ ನಮಗೆ ಯಾವ್ದು ಮ್ಯಾಟ್ರ್ ಆಗಲ್ಲ, ಎಲ್ಲಾ ದಿನನೂ ಇರ್ತೀವಿ ಇಲ್ಲಿ, ಗೊತ್ತಾಯ್ತಾ?
ಓಕೆ ಓಕೆ, ನಾನು ನೋಡಿದ್ದೀನಿ ಸರ್.
ಬನ್ನಿ ಈಗ ದಯಮಾಡಿ ಬನ್ನಿ, ಅಷ್ಟೊಂದು ಕೇರ್ ಇರೋರು ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ.
ಸರಿ, ನಾನು ಅದೇ ನಾನು ಇದು ಇದು